ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಕೃಪೆ ದಿವಸವನ್ನು ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಸಮಾಧಾನದಲ್ಲಿರುವಂಥ ಜೀವಿತವನ್ನು ನಾವು ನೋಡ್ತಾ ಇದ್ದೇವೆ. ಒಬ್ಬ ಶಿಷ್ಯ ಯಾವಾಗಲೂ ಸಮಾಧಾನದಲ್ಲಿರಬೇಕು ನನ್ನ ಪ್ರಿಯರೇ, ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಅದಕ್ಕಾಗಿ ನಿನ್ನಿನ ದಿವಸ ನಾವು ಸಮಾಧಾನದಕ್ಕಾಗಿ ಪ್ರಯತ್ನ ಪಡುವಂಥದ್ದು ಎಂಬುದಾಗಿ ನಾವು ನೋಡಿಕೊಂಡೆವು. ಆ ಸಮಾಧಾನದಲ್ಲಿ ಇರುವಂತಹ ಜನರ ಒಂದು ಆ ಸಾಕ್ಷಿಗಳನ್ನು ಈ ದಿವಸ ನೋಡುವುದಕ್ಕೆ ನಾವು ಹೋಗೋಣ ಪ್ರಿಯರೇ. ಅವರ ಜೀವಿತ ಹೇಗೆ ಕರ್ತನೊಂದಿಗೆ ಸಮಾಧಾನವಾಗಿದ್ದು ಅನೇಕ ಜನರಿಗೆ ಸಾಕ್ಷಿಯಾಗಿತ್ತು ಎಂಬುದಾಗಿ ನಾವು ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಮೊದಲನೇದಾಗಿ ಅಬ್ರಹಾಮನನ್ನು ನಾವು ನೋಡಿಕೊಳ್ಳುವಾಗ ಆತನು ಬಹಳಷ್ಟು ಸಮಾಧಾನದ ವ್ಯಕ್ತಿ ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಆತನ ಮುಂದೆ ಆತನ ಜೊತೆಗಿರುವಂಥ ಲೋಟನ ವಿಷಯದಲ್ಲಿ ಒಂದು ದೊಡ್ಡದಾದಂಥ ಒಂದು ಜಗಳ ಬಂದಾಗ ಆತನು ನೇರವಾಗಿ ಲೋಟನ ಜೊತೆಗೆ ಹೋಗಿ, ನಾವು ಅಣ್ಣ ತಮ್ಮಂದಿರು, ನಾವು ಸಮಾಧಾನದಲ್ಲಿರಬೇಕು, ನೀನು ಯಾವುದನ್ನು ಅಪೇಕ್ಷಿಸ್ತೀಯೋ ಅದನ್ನು ತೆಗೆದುಕೊಂಡು ನೀನು ಸಮಾಧಾನವಾಗಿರು ಎಂಬುದಾಗಿ ನಾವು ಆದಿಕಾಂಡ 13ನೇ ಅಧ್ಯಾಯದ 8 ಮತ್ತು 9ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಪ್ರಿಯರೇ, ಎಷ್ಟೋ ಸಂದರ್ಭ ನಮಗೆ ಬರುವಂಥ ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಇನ್ನೊಂದು ಸ್ವಲ್ಪ ಬೇರೆಯವರೊಂದಿಗೆ ಜಗಳವಾಡುವುದಕ್ಕೆ ಹೋಗ್ತಾ ಇರ್ತೇವೆ. ಆದರೆ ಸಮಾಧಾನ ಅದು ದೇವರಿಂದ ಮಹಿಮೆ ಆಶೀರ್ವಾದಗಳನ್ನು ತೆಗೆದುಕೊಂಡು ಬರ್ತದೆ ಎಂಬುದನ್ನು ತಿಳ್ಕೊಳ್ಬೇಕು. 14ನೇ ಅಧ್ಯಾಯದಲ್ಲಿ ಅದನ್ನ ಕರ್ತನು ನೋಡಿ ಅಬ್ರಹಾಮನನ್ನು ಬಹಳಷ್ಟು ಆಶೀರ್ವದಿಸಿದನು ಎಂಬುದಾಗಿ ನಾವು ನೋಡ್ಕೋತೇವೆ. ಅರಸರ ಅರಸರಿಗೆ ಆಶೀರ್ವಾದದಾಯಕನಾಗಿದ್ದನು ಅಬ್ರಹಾಮನು. ಅದೇ ರೀತಿಯಲ್ಲಿ ಇಸಾಕನು ಸಹ ಪ್ರಿಯ, ಇಸಾಕನ ಎದುರಿಗೆ ಅಬಿಮಲೇಖನು ಓಡಿ ಬಂದನು. ಯಾಕಂದ್ರೆ ಈಸಾಕನಲ್ಲಿರುವಂಥ ದೇವರ ಆಶೀರ್ವಾದವನ್ನ, ದೇವರ ಸಮಾಧಾನವನ್ನ ನೋಡಿ ಅಬಿಮಲೇಖನು ಓಡಿ ಬಂದು, ನಮಗೆ ಯಾವ ಕೇಡು ಮಾಡಬೇಡ ಇಸಾಕ, ನಿನ್ನಲ್ಲಿ ದೇವರ ಆತ್ಮನು, ದೇವರು ವಾಸ ಮಾಡ್ತಾ ಇದ್ದಾರೆ, ನಮ್ಗೆ ಏನು ಕೇಡು ಮಾಡಬೇಡ. ಈಸಾಕನು ಔತಣವನ್ನ ಮಾಡಿಸಿ ಅವರನ್ನ ಸಮಾಧಾನವಾಗಿ ಕಳಿಸಿಕೊಟ್ಟನು ಎಂಬುದಾಗಿ ನಾವು ನೋಡ್ಕೋತೇವೆ. ಆದಿಕಾಂಡ 26ನೇ ಅಧ್ಯಾಯದಲ್ಲಿ 29ನೇ ವಚನದಿಂದ ನಾವು ನೋಡುವಾಗ, ನಮ್ಮ ಜೀವಿತವನ್ನ ದೇವರು ಆಶೀರ್ವದಿಸುವಾಗ ಎಷ್ಟೋ ಜನರು ಭಯಪಡುವಂಥವರಾಗಿರ್ತಾರೆ. ಅವರಿಗೆ ನಾವು ಸಮಾಧಾನ ಕರ್ತೃವಾಗಿ ಅವರನ್ನು ಆಶೀರ್ವದಿಸಬೇಕೆಂಬುದಾಗಿ ಕರ್ತನು ನಮಗೆ ದಾರಿಯನ್ನು ತೋರಿಸಿಕೊಡುವುದನ್ನು ನಾವು ನೋಡಿಕೊಳ್ತೇವೆ.
ಅದೇ ರೀತಿಯಲ್ಲಿ ದಾವೀದನನ್ನ ನೋಡ್ರಿ ನನ್ನ ಪ್ರಿಯ. ದಾವೀದನು ಯಾವಾಗಲೂ ಕಷ್ಟದ ಒಬ್ಬ ವ್ಯಕ್ತಿಯಾಗಿದ್ದನು. ಅನೇಕ ಜನರೆದುರಿಗೆ ಆತನ ಜೀವಿತ ಬಹಳಷ್ಟು ಕಷ್ಟಮಯವಾದಂಥ ಒಂದು ಜೀವಿತವನ್ನು ನಾವು ನೋಡಿಕೊಳ್ತೇವೆ. ದಾವೀದನು ಅತಿ ಭಯಂಕರವಾದಂಥ ರೀತಿಯಲ್ಲಿ ಅಸಮಾಧಾನ ಉಂಟು ಮಾಡುವಂಥ ಜನರ ಮಧ್ಯದಲ್ಲಿ ಇದ್ದನು. ಒಂದು ದಿವಸ ಆತನು ಆ ಒಂದು ವರ್ಡ್ನ ಯೂಸ್ ಮಾಡ್ತಾನೆ ಪ್ರಿಯ. ನೀವು ಒಂದು ವೇಳೆ ಕೀರ್ತನೆ 20ನೇ ಕೀರ್ತನೆಯ 6 ಮತ್ತು 7ನೇ ವಚನದ ಸಮಾಧಾನವನ್ನ ಹಗೆ ಮಾಡುವವರೊಳಗೆ ಇದ್ದು ಇದ್ದು ಸಾಕಾಯಿತು. ಪ್ರಿಯ, ಎಷ್ಟು ಕಠಿಣವಾದಂಥ ಒಂದು ಶಬ್ದವನ್ನು ನಾವು ನೋಡಿಕೊಳ್ತೇವೆ. ಅಂತ ಪ್ರಿಯರು, ಈ ದಿವಸ ಲೋಕದ ಜನರ ಮಧ್ಯದಲ್ಲಿ ಸಮಾಧಾನ ಸಿಕ್ಕುವುದೇ ಇಲ್ಲ. ಅವರ ಮಧ್ಯದಲ್ಲಿ ನಾವು ಸಮಾಧಾನಕರ್ತರು ಆಗಿರ್ಬೇಕು. ಆದರೆ ಇಲ್ಲಿ ದಾವೀದನು ಹೇಳ್ತಾನೆ, ನಾನು ಸಮಾಧಾನ ಪ್ರಿಯನು. ಹಾಲೆಲೂಯಾ. ನನ್ನ ಪ್ರಿಯರೇ, ನಮ್ಮ ಜೀವಿತ ಸಮಾಧಾನವನ್ನು ಅಪೇಕ್ಷಿಸುವಂಥ, ಸಮಾಧಾನವನ್ನು ಹಾರೈಸುವಂಥ ಒಂದು ಜೀವಿತ ನಮ್ಮ ಜೀವಿತವಾಗಿರ್ಬೇಕೆಂಬುದಾಗಿ ಕರ್ತನ ಒಂದು ಅಪೇಕ್ಷೆಯನ್ನ ನಾವು ನೋಡಿಕೊಳ್ತೇವೆ. ಅಂಥ ಒಂದು ಜೀವಿತವನ್ನ ನಾವು ಯಾವಾಗಲೂ ಅಪೇಕ್ಷೆ ಮಾಡುವಂಥವರಾಗಿರ್ಬೇಕು. ಇದು ಎಂಥ ಶ್ರೇಷ್ಠವಾದಂಥ ವ್ಯಕ್ತಿತ್ವಗಳನ್ನ ನಾವು ನೋಡಿಕೊಳ್ತಾ ಇದ್ದೇವೆ ಪ್ರಿಯರೇ. ಇನ್ನೊಂದು ಉದಾಹರಣೆಯನ್ನ ನಿಮ್ಮ ಮುಂದೆ ನಾನು ತೋರಿಸಿಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಅದು ಮೊರ್ದೆಕೈ. ಮೊರ್ದೆಕೈ ಆತನು ಎಸ್ತೇರಳ ಪುಸ್ತಕದಲ್ಲಿ ನಾವು ನೋಡ್ಕೊಳ್ತೇವೆ. ಎಸ್ತೇರಳ ಮಾವನು ಆತನು ಚಿಕ್ಕಪ್ಪನಾಗಿರುವಂಥವನು ಪ್ರಿಯರೇ. ಆತನು ಅತಿ ಶ್ರೇಷ್ಠನಾದಂಥ ಒಬ್ಬ ವ್ಯಕ್ತಿ ನನ್ನ ಪ್ರಿಯರೇ. ಆತನಿಗೆ ಒಂದು ದೊಡ್ಡ ಸ್ಥಾನಮಾನಗಳೆಲ್ಲ ಬರ್ತದೆ. ನೆಕ್ಸ್ಟ್ ಅಂದ್ರೆ ಅಲ್ಲಿ ದ್ವಿತೀಯನು, ರಾಜನ ನಂತರದ ಒಬ್ಬ ವ್ಯಕ್ತಿತ್ವ ಆ ಮೊರ್ದೆಕೈಗೆ ಬರ್ತದೆ ಪ್ರಿಯ. ಆದರೆ ಮೊರ್ದೆಕೈ ಆತನು ಬಹಳಷ್ಟು ಸಮಾಧಾನ ಪ್ರಿಯನಾಗಿರ್ತಾನೆ. ಎಲ್ಲರನ್ನ ಆತನು ಆಶೀರ್ವದಿಸುವುದಕ್ಕೆ ಮನಸ್ಸುಳ್ಳವನು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನ ನಾವು ಎಸ್ತೇರಳ ಪುಸ್ತಕ 10ನೇ ಅಧ್ಯಾಯದ 3ನೇ ವಚನದಲ್ಲಿ ನೋಡುವಾಗ, ಯಹೂದ್ಯನಾದ ಮೊರ್ದೆಕೈ ಅರಸನಾದ ಅಹಷ್ವೇರೋಷನಿಗೆ ಎರಡನೆಯವನು, ಯಹೂದ್ಯರಲ್ಲಿ ದೊಡ್ಡವನು, ತನ್ನ ಸಹೋದರರ ಸಮೂಹದಲ್ಲಿ ಸಮರ್ಪಕನು, ತನ್ನ ಜನರ ಮೇಲನ್ನ ಹುಡುಕುವವನು, ತನ್ನ ಸಮಸ್ತ ಸಂತಾನವರಿಗೆ ಸಮಾಧಾನವನ್ನ ಮಾತನಾಡುವವನಾಗಿದ್ದನು. ಪ್ರಿಯರೇ, ಎಂಥ ಒಂದು ಶ್ರೇಷ್ಠವಾದ ವ್ಯಕ್ತಿತ್ವ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಸಹ ಆ ಸಮಾಧಾನ, ಅನೇಕ ಜನರಿಗೆ ಸಮಾಧಾನ ಬರುವುದಕ್ಕಾಗಿ, ಅವ್ರಿಗೆ ತರುವುದಕ್ಕಾಗಿ ಪ್ರಯತ್ನ ನಮ್ಮ ಜೀವಿತದಲ್ಲಿರಬೇಕು. ಇಂಥ ಒಂದು ವ್ಯಕ್ತಿತ್ವಗಳನ್ನು ನಮ್ಮ ಜೀವಿತದಲ್ಲಿ ಧರಿಸಿಕೊಂಡವರಾಗಿ ಕರ್ತನಿಗಾಗಿ ಜೀವಿಸುವುದಕ್ಕೆ ನಮ್ಮನ್ನ ತೊಡಗಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.